ದುರಂಕಾರಿ ಕೊಂಗ ಕಮಲ್ ಹಾಸನ್ ಅವನ ಚಿತ್ರ ಥಗ್ ಲೈಫ್ ಯಾವುದೇ ಕಾರಣಕ್ಕೂ ಸಹ ಆನೇಕಲ್ ತಾಲೂಕಲ್ಲಿ ಮತ್ತು ಬೆಂಗಳೂರಲ್ಲಿ ಈ ಚಿತ್ರನ ಪ್ರದರ್ಶನ ಮಾಡಲಿಕ್ಕೆ ಬಿಡೋದೇ ಇಲ್ಲ. ಒಂದು ವೇಳೆ ಯಾರಾದರೂ ಅದನ್ನು ಮೀರಿ ಪ್ರದರ್ಶನ ಮಾಡಿದ್ದೇ ಆದಲ್ಲಿ ಥಿಯೇಟರ್ಗೆ ಬೆಂಕಿ ಹಚ್ತೀವಿ, ಪರ್ದೆಗಳನ್ನು ಸುಟ್ಟಾಕ್ತೀವಿ. ನಮ್ಮ ಮೇಲೆ ಕೇಸುಗಳಾದರೂ ಪರವಾಗಿಲ್ಲ, ಕನ್ನಡಕ್ಕೋಸ್ಕರ ನಾವು ಕೇಸುಗಳು ಹಾಕಿಸೋಳಕ್ಕೂ ಇಡೀ ನಮ್ಮ ಜಯ ಕರ್ನಾಟಕ ಸಂಘಟನೆ ಸಿದ್ಧ.
ಕನ್ನಡದ ವಿರೋಧಿ ನಟ ಕಮಲ್ ಹಾಸನ್ ನಟಿಸಿರುವ ಥಗ್ ಲೈಫ್ ಸಿನಿಮಾವನ್ನು ಕರ್ನಾಟಕದ ಯಾವುದೇ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡಬಾರದು ಎಂದು ಆಗ್ರಹಿಸಿ ಇಂದು ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ಅಧ್ಯಕ್ಷ ಕಿರಣ್ ಪ್ರಭಾಕರ್ ರೆಡ್ಡಿರವರ ನೇತೃತ್ವದಲ್ಲಿ ಆನೇಕಲ್ ತಾಲೂಕಿನಲ್ಲಿರುವ ಎಲ್ಲ ಚಿತ್ರಮಂದಿರಗಳಿಗೆ ಭೇಟಿ ನೀಡಿ ಕನ್ನಡದ ವಿರೋಧಿ ನಟ ಕಮಲ್ ಹಾಸನ್ ನಟಿಸಿರುವ ಥಗ್ ಲೈಫ್ ಸಿನಿಮಾವನ್ನು ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಬಾರದು ಎಂದು ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ಅಧ್ಯಕ್ಷ ಕಿರಣ್ ಪ್ರಭಾಕರ್ ರೆಡ್ಡಿ ಮತ್ತು ಅವರ ತಂಡದವರು ಆಗ್ರಹಿಸಿದರು. ಇನ್ನು ಈ ವೇಳೆ ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ಅಧ್ಯಕ್ಷ ಕಿರಣ್ ಪ್ರಭಾಕರ್ ರೆಡ್ಡಿರವರು ಮಾತನಾಡಿ, ಕನ್ನಡದ ವಿರೋಧಿ ನಟ ಕಮಲ್ ಹಾಸನ್ ರವರು ಈ ಕೂಡಲೇ ಕನ್ನಡಿಗರನ್ನು ಕ್ಷಮೆಯಾಚನೆ ಕೇಳುವಂತೆ ಈಗಾಗಲೇ ಹೈಕೋರ್ಟ್ ನ್ಯಾಯಾಧೀಶರೇ ತಿಳಿಸಿದ್ದು, ಈ ಕೂಡಲೇ ಅವರು ಕನ್ನಡಿಗರನ್ನು ಕ್ಷಮೆ ಯಾಚನೆ ಕೇಳಬೇಕು ಮತ್ತು ನಟ ಕಮಲ್ ಹಾಸನ್ ನಟಿಸಿರುವ ಥಗ್ ಲೈಫ್ ಸಿನಿಮಾವನ್ನು ಯಾವುದೇ ಕಾರಣಕ್ಕೂ ಕರ್ನಾಟಕ ರಾಜ್ಯದ ಯಾವುದೇ ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ನೀಡಲು ನಾವು ಬಿಡುವುದಿಲ್ಲ. ಅಕಸ್ಮಾತ್ ಯಾವುದೇ ಚಿತ್ರಮಂದಿರಗಳಲ್ಲಿ ಪ್ರದರ್ಶಿಸಿದರೆ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಥಿಯೇಟರ್ಗಳಿಗೆ ಬೆಂಕಿ ಇಡುತ್ತೇವೆ ಮತ್ತು ಪರದೆಗಳನ್ನು ಸುಟ್ಟು ಹಾಕುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಇನ್ನು ಸ್ಥಳದಲ್ಲಿ ಜಯ ಕರ್ನಾಟಕ ಸಂಘಟನೆಯ ರವಿಕುಮಾರ್, ನವೀನ್, ವಿನೋದ್, ಮೂರ್ತಿ, ತರುಣ್, ಲಕ್ಷ್ಮಿ, ಶಾಹೀನ್, ಮಂಜುನಾಥ್, ನಾಗರಾಜ್, ಬಂಗಾರಬಾಬು, ರಮೇಶ್ ಮತ್ತಿತರರು ಹಾಜರಿದ್ದರು.
ನಾವು ಇವತ್ತು ನಮ್ಮ ಜೈ ಕರ್ನಾಟಕ ಸಂಘಟನೆ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ BN Jagadish ಅವರ ನೇತೃತ್ವದ ಜೈ ಕರ್ನಾಟಕ ಸಂಘಟನೆ ಆನೇಕಲ್ ತಾಲೂಕಿನ ಪ್ರತಿಯೊಂದು ಚಿತ್ರಮಂದಿರಕ್ಕೂ ಭೇಟಿ ನೀಡಿ ಏನು ದುರಂಕಾರಿ ಕೊಂಗ ಕಮಲ್ ಹಾಸನ್ ನಮ್ಮ ಕನ್ನಡದ ವಿರುದ್ಧ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಅವನ ಚಿತ್ರ ಥಗ್ ಲೈಫ್ ಯಾವುದೇ ಕಾರಣಕ್ಕೂ ಸಹ ಬಿಡುಗಡೆ ಮಾಡಬಾರ್ದು ಅಂತೇಳಿ ಇವತ್ತಿಡೀ ನಮ್ಮ ಆನೇಕಲ್ ತಾಲೂಕು ಪದಾಧಿಕಾರಿಗಳು ಪ್ರತಿಯೊಂದು ಥಿಯೇಟರ್ಗೆ ಹೋಗಿ ಒಂದು ಎಚ್ಚರಿಕೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ಈ ದಿನ ಹೈಕೋರ್ಟು ಸಹ ಒಂದು ತೀರ್ಪನ್ನು ಹೇಳಿದೆ, ಕ್ಷಮೆ ಕೇಳಬೇಕು ಆತ ಅಂತೇಳಿ. ಹಾಗೆ ಈ ಕೇಸನ್ನು ಜೂನ್ 10ರ ತನಕ ಮುಂದೂಡಲಾಗಿದೆ. ಅಂದರೆ ಈ ವಾರ ಬಿಡುಗಡೆ ಆಗ್ತಾ ಇಲ್ಲ ಅಂತೇಳಿ. ಒಂದು ವೇಳೆ ಮುಂದಿನ ವಾರ ಬಿಡುಗಡೆ ಆದರೂ ಸಹ ನಾವು ಆನೇಕಲ್ ತಾಲೂಕಲ್ಲಿ ಮತ್ತು ಬೆಂಗಳೂರಲ್ಲಿ ಈ ಚಿತ್ರನ ಪ್ರದರ್ಶನ ಮಾಡಲಿಕ್ಕೆ ಬಿಡೋದೇ ಇಲ್ಲ.
ಒಂದು ವೇಳೆ ಯಾರಾದರೂ ಅದನ್ನು ಮೀರಿ ಪ್ರದರ್ಶನ ಮಾಡಿದ್ದೇ ಆದಲ್ಲಿ ಥಿಯೇಟರ್ಗೆ ಬೆಂಕಿ ಹಚ್ತೀವಿ, ಪರ್ದೆಗಳನ್ನು ಸುಟ್ಟಾಕ್ತೀವಿ. ನಮ್ಮ ಮೇಲೆ ಕೇಸುಗಳಾದರೂ ಪರವಾಗಿಲ್ಲ, ಕನ್ನಡಕ್ಕೋಸ್ಕರ ನಾವು ಕೇಸುಗಳು ಹಾಕಿಸೋಳಕ್ಕೂ ಇಡೀ ನಮ್ಮ ಜಯ ಕರ್ನಾಟಕ ಸಂಘಟನೆ ಸಿದ್ಧ. ಇವತ್ತು ನಾವು ಆನೆ ಸರ್ಜಾಪುರದ ರವಿ ಚಿತ್ರ ಮಂದಿರದ ಮುಂದೆ ಇದ್ದೀವಿ. ಅವರ ವ್ಯವಸ್ಥಾಪಕರಾದಂಥ ಸುರೇಶ್ ಅವರಿದ್ದಾರೆ. ಅವ್ರಿಗೆ ಒಂದು ಮನವಿಯನ್ನು ಸಹ ಕೊಡ್ತಾ ಇದ್ದೀವಿ. ಅವ್ರಿಗೆ ಆಲ್ರೆಡಿ ಹೇಳಿದ್ದಾರೆ, ಇಲ್ಲ ಸರ್, ನಾವು ಯಾವುದೇ ಕಾರಣಕ್ಕೂ ಈ ತಮಿಳ್ ಚಿತ್ರನ ನಾವು ಇಲ್ಲಿ ರಿಲೀಸ್ ಮಾಡಲ್ಲ ಅಂತೇಳಿ. ಸೊ ಅವ್ರು ಅದನ್ನ ಹಾಗೆ ಕಾಪಾಡಬೇಕು ಅಂತೇಳಿ ಸಹ ನಾನು ಮನವಿ ಮಾಡ್ತೀನಿ. ಅವ್ರಿಗೆ ಮನವಿಯನ್ನು ಸಹ ಕೊಡ್ತಾ ಇದ್ದೀನಿ.
ಆಗ್ತಾ ಇಲ್ಲ. ಕನ್ನಡ ಪಿಕ್ಚರ್ ಮಾದೇಶ ಆಗ್ತಾ ಇದೀವಿ.
ಈಗಾಗಲೇ ನಮ್ಮ ಆನೇಕಲ್ ತಾಲೂಕು ಅಧ್ಯಕ್ಷ ಅಂತ ಕಿರಣ್ ಪ್ರಭಾಕರ್ ಅವರು ಹೇಳಿದಾಗೆ ನಮ್ಮ ಜಯ ಕರ್ನಾಟಕ ಸಂಘಟನೆ ಒಂದು ವಾರದಿಂದ ಕೂಡ ಹೋರಾಟ ಮಾಡ್ಕೊಂಡ್ಬಂದಿದೆ. ಈ ಕನ್ನಡ ವಿರೋಧಿ ಕಮಲ್ ಹಾಸನ್ ಹೇಳುವ ಹೇಳಿಕೆಯನ್ನು ಖಂಡಿಸಿ ಎಲ್ಲರೂ ಕೂಡ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಈ ದಿನ ನಮ್ಮ ಆನೇಕಲ್ ಭಾಗದಲ್ಲಿರ್ತಕ್ಕಂಥ ಬಾಲಾಜಿ ಥಿಯೇಟರ್ ಇರ್ಬೋದು, ಮತ್ತು ನಮ್ಮ ಸರ್ಜಾಪುರದ ರವಿ ಥಿಯೇಟರ್ ಇರ್ಬೋದು, ಅವರಿಗೆಲ್ಲ ಮನವಿ ಕೊಡೋ ಮುಖಾಂತರ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ಹೇಳಿಕೆ ಕೊಟ್ಟ ನಟನ ಚಿತ್ರನ ಎಲ್ಲೂ ಬಿಡುಗಡೆ ಮಾಡಬಾರ್ದು ಅಂತ ನಮ್ಮ ಒಂದು ಹೋರಾಟ. ಅಪ್ಪಿತಪ್ಪಿ ಅದನ್ನು ಮೀರಿ ಕೂಡ ಅವರು ಚಿತ್ರವನ್ನು ಬಿಡುಗಡೆ ಮಾಡಿದ್ರೆ ಖಂಡಿತವಾಗೂ ನಮ್ಮ ಅಧ್ಯಕ್ಷ ಹೇಳಿದಾಗೆ ಥಿಯೇಟ್ರಿಗೆ ಬೆಂಕಿನೂ ಹಚ್ತೀವೋ ಇಲ್ಲ ಬೇರೆ ಇನ್ನೇನು ನಡೀತೋ ಗೊತ್ತಿಲ್ಲ. ಯಾಕೆಂದರೆ ಕನ್ನಡ ಅಂದರೆ ಅಷ್ಟು ಸುಲಭ ಅಲ್ಲ. ಕನ್ನಡಕ್ಕೆ ಸುಮಾರು ಶತಮಾನಗಳಷ್ಟು ಒಂದು ಇತಿಹಾಸ ಇದೆ. ಆ ಇತಿಹಾಸ ಇರೋ ಕನ್ನಡದ ಬಗ್ಗೆ ಒಬ್ಬ ತಮಿಳು ನಟ ಮಾತಾಡ್ತಾನೆ ಅಂದರೆ ಅವ್ನಿಗೆ ಅರಿವಿರಬೇಕು ಅದ್ರ ಬಗ್ಗೆ. ಒಬ್ಬ ರಾಜಕೀಯ ಪಕ್ಷ ಕಟ್ತೀನಿ ಅಂತ ಹೋಗಿ ಆಗ್ದಿರ ಬಂದಂಥ ಮನುಷ್ಯ ಅವನು. ಅವನಿಗೆ ದೇಶದ ಬಗ್ಗೆ ಆಗಲಿ ಭಾಷೆ ಬಗ್ಗೆ ಆಗಲಿ ಒಂಚೂರು ಗೊತ್ತಿಲ್ಲ. ತಿಳುವಳಿಕೆ ಇಲ್ದಿರೋ ಮನುಷ್ಯ ಮಾತಾಡೋದಕ್ಕೆ ಮುಂಚೆ ತಿಳುವಳಿಕೆ ತಿಳ್ಕೊಬೇಕು, ತಿಳ್ಕೊಂಡು ಮಾತಾಡೋದೊಂದು ಚೆನ್ನಾಗಿರುತ್ತೆ. ಅದರಿಂದ ಅವರಿಗೆ ಒಂದು ಕಟ್ಟೆಚ್ಚರಿಕೆ ನೀಡುವ ಮುಖಾಂತರ ಇವತ್ತು ನಾವು ಒಂದು ಹೋರಾಟನ ಹಮ್ಮಿಕೊಂಡಿದ್ವಿ. ಆ ಹೋರಾಟಕ್ಕೆ ಎಲ್ಲರೂ ಕೂಡ ನಮ್ಮ ಸಂಘಟನೆಯವರು ಸಹಕರಿಸಿದ್ದಾರೆ. ಇನ್ನು ಮುಂದೆ ಈ ರೀತಿ ನಡೆದ್ರೆ ನಾವು ಇದಕ್ಕಿಂತ ಉಗ್ರವಾಗಿ ಹೋರಾಟನ ಹಮ್ಮಿಕೊಳ್ತೀವಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಸರ್, ಜೋರಾಗಿ ಹೇಳಿ ಸರ್.
ಸರ್, ನಾವು ಕನ್ನಡದವರು. ಕಮಲ್ ಹಾಸನ್ ಮಾತಾಡಿರೋದು ತಪ್ಪು. ಅದು ಅವ್ರು ಕ್ಷಮೆ ಕೇಳಿದರೆ ಓಕೆ, ಇಲ್ಲಾಂದರೆ ನಾವು ಇನ್ನೂ ಮುಂದೆ ಒರೆಸ್ತೀವಿ. ಅಂದರೆ ನಾವು ಮುಂದೆ ಹೋರಾಟ ಮಾಡ್ತೀವಿ. ನಮ್ಮ ಜೈ ಕರ್ನಾಟಕದಿಂದ ನಾವು ಹೋರಾಟ ಮಾಡ್ತೀವಿ.